Hello friends, welcome to my channel. ಹೊಸಬರು ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತೊಂದು ಸಿಂಪಲ್ಲಾಗಿ ಘೀ ರೈಸ್ ಮತ್ತು ಪಾಲಕ್ ಚಿಕನ್ ಗ್ರೇವಿ ಹೇಗೆ ಮಾಡೋದಂತ ನೋಡೋಣ. ಘೀ ರೈಸ್ ತುಂಬ ಟೇಸ್ಟಾಗಿ ಬರಬೇಕಂದ್ರೆ ಏನು ಹಾಕ್ಬೇಕಂತ ಹೇಳ್ತೀನಿ, ವೀಡಿಯೋ ಕೊನೆವರೆಗೂ ನೋಡಿ. ನಾನಿಲ್ಲಿ 2 ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ, ಚಕ್ಕೆ ಲವಂಗ, ಗೋಡಂಬಿ ಬಟಾಣಿ, ಶುಂಠಿ ಬೆಳ್ಳುಳ್ಳಿ. ಇವನ್ನ ಇವಾಗ ಹಾಗೆ ಹಾಕಿದ್ರೆ ತೆಗೆದು ತೆಗೆದು ಬಿಸಾಕ್ತಾರೆ. ಸೊ ಇದನ್ನೆಲ್ಲ ನಾವು ರುಬ್ಬನ, ಗೋಡಂಬಿ ಬಟಾಣಿ ಬಿಟ್ಟು. ಈಗ ಮಿಕ್ಸಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಪಟ್ಟೆ ಲವಂಗ ನಾವು ತಗೊಂಡಿರ್ತೀವಲ್ಲ, ಇದಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಬಿಡೋಣ. ಒಂದು ಬಾಣಲಿನಲ್ಲಿ, ಒಂದು ಪಾತ್ರೆಯಲ್ಲಿ 7-8 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಪಲಾವ್ ಎಲೆ ಮತ್ತು ನಾವು ತಗೊಂಡಿರ್ತೀವಲ್ಲ ಮೆಣಸು ಮತ್ತು ಸೋಂಪು, ಗೀ ರೈಸ್ಗೆ ಅದಿರಲೇಬೇಕು. ಮತ್ತು ನಾವು ತಗೊಂಡಿರೋ ಬಟಾಣಿ ಮತ್ತು ಗೋಡಂಬಿ ಇದಿಷ್ಟನ್ನು ಹಾಕಿ ಒಂದು 5 ನಿಮಿಷ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾವೀಗ ರುಬ್ಬಿಟ್ಟಿರ್ತೀವಲ್ಲ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಅದನ್ನು ಹಾಕಿ ಒಂದು 5 ನಿಮಿಷ ಎಣ್ಣೆ ಬಿಡೋವರೆಗೂ, ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಫ್ರೈ ಮಾಡಾದಮೇಲೆ ಗೀ ರೈಸ್ಗೆ ನಾವು ಕೊತ್ತಂಬರಿ ಎಲ್ಲ ರುಬ್ಬಲ್ಲ, ಇದನ್ನು ಸಣ್ಣದಾಗಿ ಕಟ್ ಮಾಡಿ ಅದನ್ನು ಎಣ್ಣೆನಲ್ಲಿ ಹಾಕಿ ಒಂದು 5 ನಿಮಿಷ ಅದನ್ನು ಚೆನ್ನಾಗಿ ಆಡಿಸ್ಬೇಕು. ಈಗ ಗೀ ರೈಸ್ ಟೇಸ್ಟಾಗಿ ಬರ್ಬೇಕಂತ ಹೇಳಿದ್ನಲ್ಲ ಫ್ರೆಂಡ್ಸ್, ನೋಡಿ ಇದೆ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸು ತೆಂಗಿನಕಾಯಿ. ತೆಂಗಿನಕಾಯಿನ ರುಬ್ಬಿ ನುಣ್ಣಗೆ ರುಬ್ಬಿದ್ರೆ ಓಕೆ, ತರ್ತರಿಯಾಗಿ ರುಬ್ಬಿದ್ರು ಅಂದರೆ ಅದನ್ನು ಹಾಲು ತೆಗೆದು ಹಾಕಬೇಕು. ನಾನಿಲ್ಲಿ 3 ಗ್ಲಾಸ್ ಅಕ್ಕಿಗೆ 6 ಗ್ಲಾಸ್ ತೆಂಗಿನಕಾಯಿ ನೀರು ಹಾಕ್ತಾಯಿದ್ದೀನಿ. ನೀವು ಸಾಕಾಗಿಲ್ಲ ಅಂದರೆ 1 ಗ್ಲಾಸ್ ಸ್ಕಿಪ್ ಮಾಡಿ ನಾವು ಹಸಿ ನಾರ್ಮಲ್ ವಾಟ್ರ್ ಹಾಕ್ಬೋದು, ನಾರ್ಮಲ್ ನೀರು. ನಾನಿಲ್ಲಿ 6 ಗ್ಲಾಸ್ ತೆಂಗಿನಕಾಯಿ ನೀರು ಹಾಕಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು 5 ನಿಮಿಷ ಕೈ ಆಡಿಸ್ಬೇಕು. ಕೈ ಆಡಿಸೋದ್ಮೇಲೆ ನಾವೀಗ ನೆನೆಸಿಟ್ಟಿರ್ತೀವಲ್ಲ ಅಕ್ಕಿ, ಅದನ್ನು ಹಾಕಬೇಕು ಫ್ರೆಂಡ್ಸ್. ಅದನ್ನು ಹಾಕಾದ್ಮೇಲೆ ಒಂದು 10 ನಿಮಿಷ ಜೋರು ನೀರಿನಲ್ಲಿ ಬಿಟ್ಟು ಆಮೇಲೆ ದಮ್ ಕಟ್ಟಬೇಕಾಗತ್ತೆ. ದಮ್ ಕಟ್ಟೋಕ್ಕೆ ನಾನಿಲ್ಲಿ ಹಂಚು ಮೇಲೆ ನೋಡಿ, ಉರಿ ಸ್ಟವ್ ಮೇಲೆ ಒಂದು ಖಾಲಿ ಹಂಚಿಟ್ಟು ಅದ್ರ ಮೇಲೆ ಇಟ್ಬಿಟ್ಟು ಕ್ಲೀನಾಗಿ ಗಾಳಿ ಹೋಗ್ತಿದ್ದಂಗೆ ಮುಚ್ಚಿದ್ರೆ ಅದೇ ದಮ್ ಕಟ್ಟೋದು. ಸೊ ಈಗ ಇದಾಗಿದೆ, ದಮ್ ಕಟ್ಟಿದ್ದಾಗಿದೆ, ಘೀ ರೈಸ್ ರೆಡಿಯಾಗಿದೆ. ಈಗ ಇದಕ್ಕೆ ಸಿಂಪಲ್ಲಾಗಿ ಪಾಲಕ್ ಚಿಕನ್ ಹೇಗೆ ಮಾಡೋದಂತ ನೋಡೋಣ. ಸರಿ, ಈಗ ಇಲ್ಲಿ ನಾನು ಚಿಕನ್ ಅರಿಶಿನ ಹಾಕಿ ತೊಳೆದಿಟ್ಟಿದ್ದೀನಿ. ಒಂದು ಬಾಣಲಿನಲ್ಲಿ 4-5 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿ ಚಿಕನ್ ಹಾಕಿ ಉಪ್ಪು ಹಾಕ್ಬಿಟ್ಟು ಒಂದು 10 ನಿಮಿಷ ಬಿಡಬೇಕು. ಉರಿನಲ್ಲಿ ಅದು ನೀರು ಬಿಟ್ಕೊಳ್ಳೋದೆ. ಈಗ ಮಿಕ್ಸಿಗೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಮೆಣಸು ಇದಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಬಬೇಕು. ರುಬ್ಬಾದ್ಮೇಲೆ ಇದಕ್ಕೆ ಖಾರಕ್ಕೆ ನಾನಿಲ್ಲಿ ಒಂದು 8-10 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ತಗೊಂಡು ಚಿಕನ್ಗೂ ಇದು 5 ನಿಮಿಷ ಫ್ರೈ ಮಾಡಬೇಕು, ಅದು ಬಿಟ್ಬಿಡಬೇಕು. ಮತ್ತು ಈಗ ರುಬ್ಬಕ್ಕಿಲ್ಲಿ ನಾನು ಪಾಲಕ್, ಕೊತ್ತಂಬರಿ ಮತ್ತು ಪುದೀನ ಒಂದು ಕಟ್ಟು ಪಾಲಕ್ ತಗೊಂಡಿದ್ದೀನಿ.
ಪಾಲಕ್ ತಗೊಂಡು ರುಬ್ಬಾದ್ಮೇಲೆ ಈಗ ಅದು ಕುದ್ದಿರೋ ಚಿಕನ್ಗೆ ನಾವಿವಾಗ ಪಾಲಕ್ ರುಬ್ಬಿರೋದನ್ನು ಹುಯ್ಬೇಕು. ರುಬ್ಬಾದ್ಮೇಲೆ ಇದಕ್ಕೆ ಮಸಾಲೆ 2 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ಖಾರ ಕಮ್ಮಿ ಆಯಿತು ಅಂದರೆ ಖಾರ ಪುಡಿ ಹಾಕ್ಬೋದು. ಮತ್ತು ಇಲ್ಲಿ ನಾನು ಕಸ್ತೂರಿ ಮೇಥಿ ರುಚಿಗೆ ಸ್ವಲ್ಪ ಉದುರಿಸ್ತಾ ಇದ್ದೀನಿ. ಸೊ ಇಷ್ಟು ಅದಾದಮೇಲೆ ಒಂದು 10 ನಿಮಿಷ ಚೆನ್ನಾಗಿ ಬೇಯಕ್ಕೆ ಅದು ಗ್ರೇವಿ ಗಟ್ಟಿಗಾಗುತ್ತೆ. ನೋಡ್ಬೋದು. ಈಗ ಆಲ್ರೆಡಿ ಅದು ಪಾಲಕ್ ಹಾಕಿದ್ರೆ ಬೇಗ ಬೆಂದೋಗುತ್ತೆ ಚಿಕನ್ನು. ಈಗ ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ಪಾಲಕ್ ಚಿಕನ್ ಗ್ರೇವಿ. ಈಗ ಘೀ ರೈಸ್ ಜೊತೆಗೆ ಪಾಲಕ್ ಚಿಕನ್ ಗ್ರೇವಿ ಸವಿಯಲು ಸಿದ್ಧ. ನೀವು ಒಂದು ಸತಿ ಇದೇ ಥರ ಟ್ರೈ ಮಾಡಿ, ಈಸಿಯಾಗಿ ಮಾಡ್ಬೋದು. ಏನಿಲ್ಲ ಅಂದರೆ ಮಿನಿಮಮ್ ಕುಕ್ಕರಲ್ಲಿ ಅಂದರೆ ಅರ್ಧ ಅವರು, ನಾವು ನಾರ್ಮಲಾಗಿ ಪಾತ್ರೆನಲ್ಲಿ ಬೇಯಿಸ್ತೀನಿ ಅಂದರೆ ಕರೆಕ್ಟಾಗಿ ಅರ್ಧ ಅವರ್ 1 ಅವರ್ಗೆಲ್ಲ ರೆಡಿ ಆಗುತ್ತೆ ಫ್ರೆಂಡ್ಸ್. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬರು ನೋಡ್ತಾರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೀವು ಕೂಡ ಟ್ರೈ ಮಾಡಿ.